Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಹೋಲಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಹ್ಯಾ ಹೋಲಿನ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಏನು ಅಂತ ತೋರಿಸ್ತೀವಿ, ಹಾಗೂ ನಮ್ಮ ಊರಿನ ದೇವಸ್ಥಾನದಲ್ಲಿ ನಾವು ಯಾವ ರೀತಿ ಹಬ್ಬನ ಆಚರಣೆ ಮಾಡಿದ್ವಿ ಅನ್ನೋದು ಕೂಡ ಹೇಳ್ತೀನಿ. ನಮ್ಮ ಅತ್ತೆ ಕೂಡ ಹೋಲಿ ಹಾಕ್ಕೊಂಡಿದ್ದಾರೆ, ಎಷ್ಟು ಫುಲ್ ನಗ್ತಿದ್ದಾರೆ ನೋಡಿ, ಅವ್ರು ಎಷ್ಟು ಖುಷಿ ಪಡ್ತಿದ್ದಾರೆ ಮೊಮ್ಮಕ್ಕಳ ಜೊತೇಲಿ. ನನಗಂತೂ ಸಖತ್ ಹ್ಯಾಪಿ ಅನ್ನಿಸ್ತು. ನಾ ಎಲ್ಲರೂ ನಮ್ಮ ಮನೇಲಿ ಎಲ್ಲರೂ ಕೂಡ ನಾವೇ ನಮ್ಮ ಫ್ಯಾಮಿಲಿನೇ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಿ. ಇದ್ರ ಜೊತೆಗೆ ಊರಲ್ಲಿ ದೇವಸ್ಥಾನದಲ್ಲಿ ಕೂಡ ತುಂಬ ಅದ್ದೂರಿಯಾಗಿ ಹಬ್ಬ ಆಚರಣೆ ಮಾಡಿದ್ರು. ಹೇಗಿತ್ತು ಏನು ಎಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತೆ, ಯಾಕಂದರೆ ಇದು ತುಂಬ ಸ್ಪೆಷಲ್ ವಿಡಿಯೋ. ಹಾಗಾಗಿ ಬನ್ನಿ ಈಗ ಹೋಲಿ ಹಬ್ಬದ ಸಂಭ್ರಮಾಚರಣೆ ಹೇಗಿತ್ತು ನೋಡೋಣ. ನಮ್ಮ ಊರಿನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಯಾವ ರೀತಿ ಆಚರಣೆ ಮಾಡಿದ್ರು, ಹೇಗೆ ಏನು ಅಂತ ಎಲ್ಲ ನಾನು ನಿಮ್ಮ ಜೊತೆ ಪ್ರತಿಯೊಂದನ್ನು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟನ್ನು ತೋರಿಸೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ತುಂಬಾ ತುಂಬ ಅದ್ಧೂರಿಯಾಗಿ ಮಾಡಿದಂಥ ಸಂಭ್ರಮಾಚರಣೆ ಇದು. ಹೋಲಿ ಹಬ್ಬದ ಮುಂಚಿನ ದಿನದ ರಾತ್ರಿ ಯಾವ ರೀತಿ ಆಚರಣೆ ಆಯಿತು ಏನು ಅಂತ ಹೇಳಿ ಆ ಒಂದು ದೇವಸ್ಥಾನದ ಒಕ್ಕಲರು ಒಕ್ಕಲ ಒಕ್ಕಲವರು ಅಂತ ಕರೀತಾರೆ. ಅಂದರೆ ಆ ಒಂದು ಕುಟುಂಬಸ್ಥರು ಬಂದು ಆವತ್ತಿನ ದೇವಸ್ಥಾನದಲ್ಲಿ ಹೋಮ ಹವನ ಮಾಡುತ್ತಾರೆ ಅವತ್ತು ನೈಟು. ಅಂದರೆ ಹಬ್ಬದ ದಿನದ ಮುಂಚಿನ ರಾತ್ರಿ ಬಂದು ಈ ರೀತಿ ಹೋಮ ಹವನಗಳನ್ನ ಮಾಡ್ತಿದ್ದಾರೆ ನೋಡಿ, ಯಾವ ರೀತಿ ಪೂಜೆ ಮಾಡ್ತಿದ್ದಾರೆ ಅಂತ ಹೇಳಿ. ಹಾಗೂ ಅವತ್ತು ರಾತ್ರಿ ಎಲ್ಲ ಹೋಮ ಮಾಡೋದಕ್ಕೆ ಮಕ್ಕಳು ಯಾವ ರೀತಿ ಅಲ್ಲೆಲ್ಲ ಆಟ ಆಡ್ಕೊಂಡಿದ್ರು ಅಂತ ಕೂಡ ಶೇರ್ ಮಾಡ್ತೀನಿ ನೋಡಿ.
ಯಾರು ನಂತರ ಹಾಕಲ್ಲೋ ಅದ್ಯಾಕಾಗಲ್ಲ ನಂತರ ಯಾರು ಹಾಕ್ತಾರೋ? ಎಲ್ಲಿದೆ? ಯಾರು ಏನಂತಾರೋ?
ಹಾಗೂ ಸ್ನೇಹಿತರೆ, ಇದು ಬೆಳಗ್ಗೆಗೆ ಮಾಡ್ತಿರೋ ಅಂಥ ಲಾಡು ಹುಂಡಿಗಳಿಗೆ, ಅಂದರೆ ಲಾಡು ಮಾಡಲಿಕ್ಕೆ ಅಂತ ಹೇಳಿ ಬೂಂದಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಬೂಂದಿನ ತೇಲ್ಸಿ ಇಟ್ಟಿದ್ದಾರೆ, ಅಂದರೆ ಕಡಲೆ ಹಿಟ್ಟಿಂದ ಬೂಂದಿನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇದನ್ನು ನಾ ಮತ್ತೆ ಇವರು ಪಾಕದಲ್ಲೇ ಹಾಕಿ ಉಂಡೆ ಕಟ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಮಿಸ್ ಮಾಡದೆ ಕೊಟ್ಟರು. ತುಂಬ ಸಂತೋಷ ಆಯಿತು ನನಗೆ. ಈ ಸಲ ತುಂಬ ಅದ್ಧೂರಿಯಾಗಿ ಮಾಡಿದರು ನೋಡಿ. ಹೋಂಕಾರ ಬರೆದಿದ್ದಾರೆ, ಅಂದರೆ ಪೂಜೆ ಮಾಡಿ ತದನಂತರ ಅಡುಗೆ ರೆಸಿಪಿನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೂ ಇಲ್ಲಿ ಹೋಮಕ್ಕೆ ಅಂತ ಕೂತಿರೋರ್ಗೋಸ್ಕರ ಇಲ್ಲಿ ಅನ್ನ ಸಾಂಬಾರು ಕೂಡ ರೆಡಿ ಮಾಡಿದ್ದಾರೆ ನೋಡಿ. ಕಡಲೆ ಹಿಟ್ಟು ಯಾವ ರೀತಿ ಕಲಿಸ್ಕೊಂಡಿದ್ದಾರೆ ಅಂತ ಹೇಳಿ ಕಲಿಸ್ಕೊಂಡು ಅವರು ಬೂಂದಿಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಒಂದು ಸೈಡ್ ಅಡುಗೆ ಕೂಡ ಮಾಡ್ತಿದ್ದಾರೆ. ಏಕೆಂದರೆ ನೈಟೆಲ್ಲ ಹೋಮ ನಡೆಯೋದ್ರಿಂದ ಹೋಮಕ್ಕೆ ಎಲ್ಲರೂ ಕೂತ್ಕೊಂಡಿದ್ದಾರೆ. ಅಂದರೆ ಅಲ್ಲಿನ ಒಂದು ಊರಿನವರೇ ಕೂತಿರೋದ್ರಿಂದ ಎಲ್ಲರಿಗೂ ಕೂಡ ಆವತ್ತಿನ ರಾತ್ರಿಯ ಊಟಕ್ಕೆ ವ್ಯವಸ್ಥೆ ಮಾಡ್ತಿದ್ರು. ಹಾಗೂ ಎಲ್ಲರೂ ಅಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಿ ಮಾಡಿದ್ರು. ನನಗೂ ಕೂಡ ಗೊತ್ತಿರಲಿಲ್ಲ ನಮ್ಮೂರಲ್ಲಿ ಇಷ್ಟು ಅದ್ಧೂರಿಯಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯಲ್ಲಿ ಪೂಜೆ ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋದು. ಹೋದ ವರ್ಷ ಓಕೆ ಒಂದು ಸೆವೆಂಟಿ ಪರ್ಸೆಂಟ್ ಇತ್ತು, ಬಟ್ ಈ ಸಲ ಔಟ್ ಆಫ್ ಔಟ್ ಅಂತ ಹೇಳ್ಬೋದು. ತುಂಬ ಜನ ಇದ್ದರು, ರೋಡ್ ತನಕ ಕೀವಿತ್ತು ಅಂತ ಹೇಳ್ಬೋದು. ತುಂಬ ಜನ ಇದ್ದರು. ಇದೆಲ್ಲ ಡ್ರೈ ಫ್ರೂಟ್ಸ್ ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ. ಇನ್ನು ಕಡಲೆ ಹಸಿಟ್ಟು ನೆನೆಸಿಟ್ಟಿದ್ದಾರೆ ಬೂಂದಿ ಸುಡಲಿಕ್ಕೆ ಅಂತ ಹೇಳಿ. ಸ್ನೇಹಿತರೆ, ಎಷ್ಟು ಜನ ಬಂದಿದ್ರು ಅಷ್ಟು ಜನಕ್ಕೆ ಒಬ್ಬರಿಗೂ ಕೂಡ ಮಿಸ್ ಮಾಡದೆ ಲಾಡುನ ಕೊಟ್ಟರು. ತುಂಬ ಖುಷಿ ಆಯಿತು. ಕಾದುರು ಹುಣ್ಣಿಮೆ ಹಬ್ಬ ಅಂತ ಕೂಡ ಕರಿತೀವಿ ನಾವು ಇದನ್ನ, ಹೋಳಿ ಹಬ್ಬನ. ತುಂಬ ಜನ, ತುಂಬ ಭಕ್ತಾದಿಗಳು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗ್ತಾರೆ. ಇಲ್ಲಿ ಹಾಲು ಕೂಡ ಕಾಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಟೀ ಕಾಫಿಗಳಿಗೆ ಬೇಕು ಅಂತ ಹೇಳಿ ಹಾಲು ಕೂಡ ಕಾಯಿಸ್ತಿದ್ರು. ಅದ್ರ ಜೊತೆಗೆ ನೋಡಿ ಇಲ್ಲಿ ಬೂಂದಿನ ಕೆಲವೆಲ್ಲ ಕಲಸಿ ಪಾಕಕ್ಕೆ ಹಾಕಿ ಇಟ್ಟಿದ್ರಂತೆ. ಇದನ್ನೆಲ್ಲ ಅವರು ಹೇಳ್ತಿದ್ರು ಉಂಡೆ ಕಟ್ಟಬೇಕು, ಅದನ್ನೆಲ್ಲ ಸ್ವಲ್ಪ ನೆನಿಲಿ ಅಂತ ಬಿಟ್ಟಿದ್ದೀವಿ ಅಂತ. ಇದು ಮಾರ್ನಿಂಗ್ಗೆ ಬೆಳಗ್ಗೆಗೆ ಅಂತ ಹೇಳಿ ಇಲ್ಲೆಲ್ಲರೂ ಕೂಡ ತರಕಾರಿ ಹೆಚ್ಚಿ ಇಡ್ತಿದ್ದಾರೆ ನೋಡಿ, ಕಾಣ್ತಿದ್ದೆ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ತರಕಾರಿ ಹೆಚ್ಚುತ್ತಾ ಇದ್ರು. ಹಾಗೂ ಅದ್ರ ಜೊತೆಗೆ ನೀರುಗಳು ಕೂಡ ಇಟ್ಟಿದ್ರು ನೋಡಿ. ಇಲ್ಲಿ ಎಲ್ಲ ಕಡೆ ನೀರು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಇತ್ತು. ಎಲ್ಲ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಕೂಡ ಮಾಡಿದರು. ತುಂಬ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಮಾಡಿದಂಥ ಸಂಭ್ರಮಾಚರಣೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ನಾನು ಕಂಟಿನ್ಯೂ ಮಾಡಿದ್ದೀನಿ, ಮಿಸ್ ಮಾಡಿದೆ ನೋಡಿ. ಎಷ್ಟು ಅದ್ಧೂರಿಯಾಗಾಯಿತು ಒಂದು ಸಂಭ್ರಮಾಚರಣೆ ಅಂತ ಹೇಳಿ. ದೇವಸ್ಥಾನದ ಅಲಂಕಾರ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಭಕ್ತಿಯಿಂದ ತುಂಬ ಶ್ರದ್ಧೆಯಿಂದ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಪ್ರ ಹೋದ ವರ್ಷ ಕೂಡ ಹೋಗಿದ್ದೆ, ಈ ವರ್ಷ ಕೂಡ ಹೋದೆ. ತುಂಬ ಖುಷಿ ಅನಿಸ್ತು ನನಗೆ. ನಾವು ಊರಿಗೆ ಬಂದು ತ್ರೀ ಇಯರ್ಸ್ ಆಯಿತು. ತ್ರೀ ಇಯರ್ಸಿಂದ ಮಾಡಿರೋ, ನಾನು ಟೂ ಇಯರ್ಸಿಂದ ನೋಡ್ತಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಟೊಮೆಟೊ ಬಾತು ಅಂದರೆ ಇವಾಗ ಪ್ರೆಸೆಂಟು ತಿನ್ನಲಿಕ್ಕೆ ಅಂತ ಮಾಡಿದ್ದಂಥ ಟೊಮೆಟೊ ಬಾತು, ಅದನ್ನು ಕೂಡ ಇಲ್ಲಿ ಮಕ್ಕಳು ಎಲ್ಲರೂ ತಿಂದು ಮುಗ್ದಿತ್ತು. ಆಮೇಲೆ ಮಕ್ಕಳು ಬಂದು ಇಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ಎಲ್ಲ ಪುಟಾಣಿಗಳು ಕೂಡ ಸಪೋರ್ಟ್ ಮಾಡಿದ್ರು ನಮಗೆ ವಿಡಿಯೋ ಮಾಡ್ಕೊಳ್ಲಿಕ್ಕೆ. ತುಂಬ ಖುಷಿ ಆಯಿತು. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳಿ ಇದನ್ನು ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಮಾಡಿರೋ ಅಂಥ ವಿಡಿಯೋ ಸ್ನೇಹಿತರೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡಿ ಟೀ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಟೀ ಕೂಡ ಇತ್ತು ಇಲ್ಲಿ. ಟೀ ಜೊತೆಗೆ ನೀರುಗಳು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದರೆ ನೈಟ್ ಹೋಮ ಕೂತಿರೋದ್ರಿಂದ ನಿದ್ದೆ ಬರಬಾರ್ದು ಅಂತ ಹೇಳಿ ಟೀ ಕೂಡ ವ್ಯವಸ್ಥೆ ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ನೋಡಿ. ದೇವಸ್ಥಾನಕ್ಕೆ ಲೈಟ್ ಅರೇಂಜ್ಮೆಂಟ್ ಈ ರೀತಿ ಇತ್ತು. ಮಾರ್ನಿಂಗ್ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತು. ಹೊಸ ಪೇಂಟ್ ಮಾಡಿದ್ರು ಕೂಡ ತುಂಬ. ಪ್ರತಿ ವರ್ಷ ಹೋಲಿ ಹಬ್ಬದ ದಿನ ದೇವಸ್ಥಾನಕ್ಕೆ ಪೇಂಟ್ ಎಲ್ಲ ಮಾಡಿಸಿರ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಕೂಡ ಅಷ್ಟೇ ಸ್ನೇಹಿತರೆ, ಒಳಗಡೆ ತುಂಬ ಅದ್ದೂರಿಯಾಗಿದೆ. ಬನ್ನಿ ಈಗ ಪೂಜೆ ಅಟೆಂಡ್.
Kesari bath, rice, sambar, pulao.
solid solid solid.
Next day morning ಸ್ನೇಹಿತರೆ, ನಾನಿಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕೂಡ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಈಗ ನಾನು ಕೂಡ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅಂತೇಳಿ ರೆಡಿ ಆಗಿದ್ದೀನಿ. ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೆ. ಜಸ್ಟ್ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ಸ್ನೇಹಿತರೆ. ಈಗ ಪೂಜೆ ಸಾಮಾನೆಲ್ಲ ತರಿಸ್ಕೊಂಡು ರೆಡಿ ಆದೆ. ಎಷ್ಟು ಹೂವು ಅಲಂಕಾರ ಮಾಡಿದರು, ಯಾವ ರೀತಿ ಇತ್ತು ಪೂಜೆ ಅಂತ ಹೇಳಿ ನೋಡಿದ್ರೇ ಎರಡು ಕಣ್ಣು ಸಾಲಿಲ್ಲ ಅನ್ನಿಸ್ತು ನನಗೆ, ಅಷ್ಟು ಚೆನ್ನಾಗಿತ್ತು. ದಯ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ. ಬನ್ನಿ ಈಗ ದೇವರ ದರ್ಶನ ನೀವು ಕೂಡ ಮಾಡಿವ್ರಂತೆ.
ಓಂ ತ್ರೇಣು ಸೌಮ್ಯಾಯೈ ನಮಃ ಓಂ ಶುಭಪ್ರದಾಯೈ ನಮಃ ಓಂ ನೃಪವೇಶ್ಮಗದಾನಂದಾಯೈ ನಮಃ ಓಂ ವರಲಕ್ಷ್ಮೀ ನಮಃ ಓಂ ಸುಪ್ರದಾಯೈ ನಮಃ ಓಂ ಶುಭಾಯೈ ನಮಃ ಓಂ ಪ್ರಾಕಾರಾಯ ನಮಃ ಓಂ ಸಮುದ್ರತನಯಾಯ ನಮಃ ಓಂ ಜಯಾಯ ನಮಃ ಓಂ ಮಂಗಲಾಯ ನಮಃ ಓಂ ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ ಓಂ ವಿಷ್ಣುಪತ್ನಿ ನಮಃ ಓಂ ಪ್ರಸನ್ನಾಕ್ಷೇ ನಮಃ ಓಂ ನಾರಾಯಣ ಸಮಾಶ್ರಿತಾಯ ನಮಃ ಓಂ ದಾರಿದ್ರ್ಯಧ್ವಂಸಿನ್ಯೇ ನಮಃ ಓಂ ದೇವ್ಯೈ ನಮಃ ಓಂ ಸರ್ವಾಪದ್ರ ನಿವಾರಿಣ್ಯೇ ನಮಃ ಓಂ ನವದುರ್ಗಾಯ ನಮಃ ಓಂ ಮಹಾಕಾಲ್ಯೇ ನಮಃ ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ ಓಂ ತ್ರಿಕಾಲಜ್ಞ ಸಂಪನ್ನಾಯ ನಮಃ ಓಂ ಭುವನೇಶ್ವರ್ಯೈ ನಮಃ ಓಂ ಶ್ರೀದೇವ್ಯೈ ನಮಃ ಓಂ ಭೂದೇವ್ಯೈ ನಮಃ ಓಂ ನೀಲಾದೇವ್ಯೈ ನಮಃ ಗೋದಾದೇವ್ಯೈ ನಮಃ ಓಂ ಸರ್ವಸಾಮ್ರಾಜ್ಯ ಮಹಾಲಕ್ಷ್ಮೀ ನಮಃ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಪರಬ್ರಹ್ಮಣೇ ನಮೋ ನಮಃ. కుంకుమార్చన పూజాం సమర్పయామి.
పరిమళ సుమనసా ధూపమాగ్రాపయామి. వాద్యం. ఓం దశాంగం కులం ధూపం సుగంధం చ సమలోహర కపిలాగ్ని సంయుక్తం ధూపోయం.
సంయుక్తం ధూపాయం పృథగప్యత
ఓం మూర్ధానందవార్ధమృతవ్యా వైశ్వానందాగ్నం కవికం చంద్రాజం
నరమృతయధానమర్ప్యం కటికం సమ్రాజమృతంజనామ. హరి ఓం యస్తే మన్యావే తద్వత్రసాయకస ఓజః పశ్యతి విశ్వామానుషకే.
ಸ್ನೇಹಿತರೆ, ದೇವಸ್ಥಾನದಿಂದ ಬಂದರೆ ಮನೆಗೆ ಬಂದುಬಿಟ್ಟು ನಿಮ್ಗೆ ಲಾಡು ತೋರಿಸೋಣ ಅಂತ ಹೇಳಿ ನೋಡಿ ಇಷ್ಟು ದಪ್ಪ ಲಾಡು ಕಟ್ಟಿದ್ದಾರೆ. ತಿರುಪತಿ ಲಾಡು ನೋಡಿದಷ್ಟೇ ಫೀಲ್ ಆಯಿತು ನನಗೆ. ಅಲ್ಲಿ ತಿನ್ನಲಿಕ್ಕೆ ಕೂಡ ಚಿಕ್ಕ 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 ಲಾಡು ಕೊಟ್ಟರು. ಹಾಗೂ ದೇವಸ್ಥಾನ ಅಭಿವೃದ್ಧಿಗಾಗಿ ಅಲ್ಲಿ ಯಾರಾದರೂ ಡೊನೇಟ್ ಮಾಡಿದ್ರೆ ಅಂಥವ್ರಿಗೆ ಈ ರೀತಿ ದಪ್ಪ ದಪ್ಪ ಲಾಡು ಕೂಡ ಕೊಡ್ತಾಯಿದ್ರು. ನಂಗೆ ತುಂಬ ಖುಷಿ ಆಯಿತು. ತಿನ್ನಲಿಕ್ಕೆ ಎಲ್ಲ ಭಕ್ತಾದಿಗಳಿಗೂ ಕೂಡ ಇದೇ ಸೇಮ್ ಲಾಡು, ಬಟ್ ಚಿಕ್ಕ ಚಿಕ್ಕದಾಗಿದೆ, ಅದನ್ನ ಕೊಡ್ತಿದ್ದಾರೆ. ಬಟ್ ಈ ಥರದವ್ರಿಗೆ ಅವರ ಫ್ಯಾಮಿಲಿ ಮನೆಗೆ ಎತ್ಕೊಂಡು ಹೋಗೋದಕ್ಕೆ ಅಂತೇಳಿ ಒಂದೊಂದು ಲಾಡು ಕೊಟ್ಟರು. ಹಾಗಾಗಿ ನಿಮ್ಮದು ನಿಮ್ಮ ಜೊತೆ ಕೂಡ ತೋರಿಸೋಣ ಅಂತ ಹೇಳಿ ಈ ಲಾಡುನ ತೋರಿಸ್ತಿದ್ದೀನಿ. ತುಪ್ಪದ ಘಮ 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 ಅಂತಿದೆ, ಅಷ್ಟೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಯಾಲಕ್ಕಿ ಗೋಡಂಬಿ ಎಲ್ಲ ತುಂಬ ಹಾಕಿ ಮಾಡಿದ್ದಾರೆ ದೇವರ ಪ್ರಸಾದ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ, ನೀವು ಕೂಡ ತಿನ್ನಿ ಪ್ರಸಾದ ನಿಮಗೂ ಕೂಡ. ನಮ್ಮ ಆ ಕಡೆಯ ಹೋಳಿ ಹಬ್ಬದ ಸ್ಪೆಷಲ್ ಲಾಡು ಅಂತಲೇ ಹೇಳ್ಬೋದು. ಹಾಗೂ ಇದನ್ನು ನಮ್ಮ ಕಡೆ ಕಾದುರು ಹುಣ್ಣಿಮೆ ಹಬ್ಬ ಅಂತ ಕೂಡ ಕರಿತೀವಿ. ಹಾಗಾಗಿ ಇಲ್ಲಿ ನರಸಿಂಹಸ್ವಾಮಿ ಟೆಂಪಲಲ್ಲಿ ಇದೊಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಆದಂಥ ಹಬ್ಬ ಸ್ನೇಹಿತರೆ. ಓಕೆ ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ನಾನು. ಈಗ ಜಸ್ಟ್ ಬಂದೆ. ಮನೇಲಿ ಕೂಡ ಮಾರ್ನಿಂಗೇ ಪೂಜೆ ಮಾಡಿ ಎಲ್ಲ ಹೋಗಿದ್ದೆ ನನ್ನ ದೇವಸ್ಥಾನಕ್ಕೆ. ಬಂದು ಈಗ ಪೂಜೆ ಸಾಮಾನು ತಟ್ಟೆ ಅಲ್ಲಿಟ್ಟೆ. ಮಾರ್ನಿಂಗ್ ಸಿಂಪಲಾಗಿ ಪೂಜೆ ಮಾಡಿದ್ರಿ. ನಮ್ಮ ಮನೇಲಿ ಹೋಳಿ ಹಬ್ಬ ಏನು ಸೆಲೆಬ್ರೇಷನ್ ಮಾಡಲ್ಲ, ಬಟ್ ಆದರೆ ಟೆಂಪಲ್ಗೆಲ್ಲ ಹೋಗಿ ಬರೋದು ಅದು ಒಂದು ವಾಡಿಕೆ ಇದೆ. ಹಾಗಾಗಿ ಬೆಳಗ್ಗೆನೇ ಎಲ್ಲ ಪೂಜೆ ಮುಗಿಸಿ ಮನೆಯಲ್ಲಿ ನಾನು ಹೋಗಿ ಟೆಂಪಲ್ಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದೆ. ಈ ಒಂದು ವಿಡಿಯೋ ನೀವು ನೋಡಿದ್ದು ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ, ಈ ವಿಡಿಯೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ, ಹಾಗೂ ಈ ವಿಡಿಯೋನ ನೋಡಿ ಇಷ್ಟಪಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಕೇಳ್ತಾ, ಹಾಗೂ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ನಮ್ಮಂಥ ಹೊಸ ಯೂಟ್ಯೂಬರ್ಸ್ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ವ್ಲಾಗ್, ಸ್ಮಾಲ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.